ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಚಿತ್ತಾಕುಲ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಭಾವರು ದಿವಂಗತ ರಾಜು ತಾಂಡೇಲ್ ಅವರ ತೆರವಾದ ಒಂದು ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಿತ್ತು ಗ್ರಾಮ ಪಂಚಾಯತಿಗೆ. ಆ ಕ್ಷೇತ್ರಕ್ಕೆ ರಾಜು ತಾಂಡೇಲ್ ಅವರ ಆಶೀರ್ವಾದದಿಂದ ಮತ್ತು ನನ್ನ ರಾಜು ತಾಂಡೇಲವರಿಗೆ ನಂಬಿದಂಥ ಊರ ನಾಗರಿಕರು, ಶ್ರೀಭಟ್ ಕಾಲೋನಿ ಊರ ನಾಗರಿಕರಿಂದ ನಾನು ಅವರಂತೆ ನಾನು ಕೂಡ ಆಯ್ಕೆಯಾಗಿ ಬಂದಿದ್ದೆ. ರಾಜು ತಾಂಡೇಲ್ ಅವರ ಹೆಸರಿನಲ್ಲಿ ನಾನು ಮತಕ್ಷೇತ್ರದ ಆಯ್ಕೆಯಾಗಿ ಬಂದಿದ್ದೇನೆ. ಹಾಗೆ ರಾಜು ತಾಂಡೇಲ್ ಅವರ ಮುಂದೆ ನಡೆಯುವಂಥ ಕಾರ್ಯ, ಅವರ ಕ್ಷೇತ್ರ ಕಾರ್ಯದಲ್ಲಿ ತುಂಬ ಕಾರ್ಯ ನಡೀಬೇಕಾಗಿದೆ ಕ್ಷೇತ್ರದಲ್ಲಿ. ಅದು ಕೂಡ ನನಗೆ ಸಾಕಷ್ಟು ಜನರ ಬೆಂಬಲ ಕೂಡ ಬೇಕಾಗ್ತದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಭಾಷ್ ದುರ್ಗೇಕರ್. ರಾಜು ತಾಂಡೇಲ್ ಅವರು ನನಗೆ ಮಾರ್ಗ ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಂಥ ರಾಜಕೀಯ ಹೆಜ್ಜೆ, ಅವರ ರಾಜಕೀಯ ಕ್ಷೇತ್ರದಿಂದ ನಾನು ಕೂಡ ಬೆಳೆದು ಬರ್ತೇನೆ. ಮತ್ತು ಅವರು ಮಾಡುವಂಥ ಸಾಕಷ್ಟು ಕಾರ್ಯ ಇದೆ ಕ್ಷೇತ್ರದಲ್ಲಿ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ತಾರೆ. ಆದಷ್ಟು ಆದರೆ ರಾಜು ತಾಂಡೇಲ್ ಅವರಷ್ಟು ಹೆಸರು ನಮ್ಮ ಹತ್ರ ಮಾಡ್ಲಿಕ್ಕೆ ಆಗದೇ ಇದ್ರು ಕೂಡ ಅವರ ಒಂದು ಹೆಸರು ಉಳಿಸುವಂಥ ಕಾರ್ಯ ಖಂಡಿತ ಮಾಡ್ತಾರೆ.